ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಅಲ್ ಆತ್ಮೀಯವಾದಂಥ ಸ್ವಾಗತ. ಇವತ್ತೊಂದು ವಿಶೇಷವಾದಂಥ ಸ್ಥಳಕ್ಕೆ ಬಂದಿದ್ದೀವಿ ನೋಡಿ. ನಮ್ಮಲ್ಲಿ ಹಲವಾರು ದೇವಾನುದೇವತೆಗಳು ನೆಲೆಸಿರುವಂಥ ಪ್ರಸಿದ್ಧವಾದ ಪವಿತ್ರವಾದ ಪುಣ್ಯಕ್ಷೇತ್ರಗಳು ಹಲವಾರಿದೆ. ಅಂತಹ ಒಂದು ಪವಿತ್ರವಾದಂಥ ಕ್ಷೇತ್ರ ಇದು. ಇದ್ರ ಹಿನ್ನೆಲೆ ಏನಪ್ಪ ಅಂದರೆ, ನಿಮ್ಗೆಲ್ರಿಗೂ ಒಂದು ಈ ಕಥೆ ಗೊತ್ತೇ ಇರತ್ತೆ. ನಾರದ ಮಹರ್ಷಿಗಳು ಕೈಲಾಸಕ್ಕೆ ಅಂತ ಒಂದು ಹಣ್ಣನ್ನು ತರ್ತಾರೆ. ಗಣೇಶ ಸುಬ್ರಹ್ಮಣ್ಯ ಇಬ್ಬರು ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಾರೆ. ಆದರೆ ಇರೋದು ಒಂದೇ ಹಣ್ಣು. ಆಗ ಇಬ್ಬರ ಮಧ್ಯೆ ಒಂದು ಪಂಥವನ್ನು ಏರ್ಪಡಿಸ್ತಾರೆ. ಯಾರು ಮೊದಲು ಭೂಮಂಡಲವನ್ನು ಮೂರು ಬಾರಿ ಸುತ್ತಿ ಬರ್ತಾರೋ ಅವರಿಗೆ ಈ ಹಣ್ಣು ಕೊಡೋದು ಅಂತ ತೀರ್ಮಾನವಾಗತ್ತೆ. ಆಗ ಮಯೂರ ವಾಹನದ ಸುಬ್ರಹ್ಮಣ್ಯ ನವಿಲನೇರಿ ಪ್ರ ಭೂಮಂಡಲವನ್ನು ಮೂರು ಬಾರಿ ಸುತ್ತಿ ಬರ್ತಾನೆ. ಆದರೆ ಮೂಷಿಕ ವಾಹನದಂಥ ಗಣೇಶನಿಗೆ ಮೂರು ಬಾರಿ ಸುತ್ತಿ ಬರೋಕ್ಕಾಗಲ್ಲ. ಆಗ ತಂದೆ ತಾಯಿಯರನ್ನೇ ತಮ್ಮ ಪ್ರಪಂಚ ಅಂತ ತಿಳಿದು ಜಗದಾದಿ ಮಾತಾಪಿತರಾದಂಥ ಪಾರ್ವತಿ ಪರಮೇಶ್ವರನ ಮೂರು ಬಾರಿ ಸುತ್ತಿ ನಾನೇ ಮೊದಲು ಬಂದೆ ಅಂತ ಹೇಳ್ತಾನೆ. ಹಾಗಾಗಿ ಗಣೇಶ ಮೊದಲ ಆ ಹಣ್ಣನ್ನು ಸ್ವೀಕಾರ ಮಾಡ್ತಾನೆ. ನಂತರ ಬಂದಂಥ ಸುಬ್ರಹ್ಮಣ್ಯನಿಗೆ ಕೋಪ ಬರುತ್ತೆ. ಆಗ ಅವನು ಬೇಜಾರಿಂದ ಕೈಲಾಸಗಿರಿಯನ್ನು ತೊರೆದು ಈ ಒಂದು ಕ್ಷೇತ್ರಕ್ಕೆ ಬಂದು ನೆಲೆಸ್ತಾನೆ. ಕೈಲಾಸಗಿರಿಯನ್ನೇ ಹೋಲುವಂತಹ ಗಿರಿ ಇದು ಅಂತ ನಂಬಲಾಗಿದೆ. ಇದನ್ನು ಪುರಾಣದಲ್ಲಿ ಮೇರು ಪರ್ವತದ ಒಂದು ಭಾಗ ಅಂತಲೂ ಕೂಡ ಕರೆಯಲಾಗತ್ತೆ. ಓ, ಇದು ಯಾವುದು ಅಂತನಾ? ಇದೇ ಪಳನಿಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಪಳನಿ ದಂಡಾಯುಧಪಾಣಿ ವೇಲಾಯುಧನ್ ಮುರುಗನ್ ದೇವಾಲಯ. ಇದು ದೇವಾಲಯಕ್ಕೆ ಹೋಗುವಂತಹ ದಾರಿ. ಇದನ್ನು ಅರಿತಂತಹ ಒಬ್ಬ ಮಹಾನ್ ಋಷಿ ಒಬ್ಬರು ಸಿದ್ಧ ಪುರುಷರು. ಅವರು ರಸವಿಜ್ಞಾನದಲ್ಲಿ ಅಂದರೆ ಆಯುರ್ವೇದದಲ್ಲಿ ಮಹಾನ್ ಪಂಡಿತರಾಗಿರ್ತಾರೆ. ಅವರು ನವ ಪಾಷಾಣಗಳನ್ನು ಸೇರಿಸಿ ಅಮೃತಮಯವಾದಂತಹ ಶಕ್ತಿಯುಳ್ಳ ವಿಗ್ರಹವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಅವರು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನೆಲೆ ಇರೋದನ್ನು ಕಂಡುಕೊಂಡು ಆ ಶಕ್ತಿ ಲೋಕೋಪಯೋಗಕ್ಕಾಗಲಿ ಅಂತ ಹೇಳಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅಂದಿನಿಂದ ವೇಲಾಯುಧವನ್ನು ಹಿಡಿದಂತಹ ದಂಡಪಾಣಿ ಮುರುಗನ್ ದೇವಾಲಯಕ್ಕೆ ಹೋಗುವಂಥ ದಾರಿ ಇದು. ಮೇಲೆ ಗುಡ್ಡ ಇದೆ, ಗುಡ್ಡ ಹತ್ತಿ ಹೋಗಬೇಕು. ಆದರೆ ಅಲ್ಲಿ ಹೋಗೋದಕ್ಕೆ ನಮಗೆ ಮೊಬೈಲು ಎಲ್ಲ ತೊಗೊಂಡು ಹೋಗೋಕೆ ಅವಕಾಶ ಇಲ್ಲ. ಇಲ್ಲಿ ಹೋಗುವಂತಹ ಸ್ಥಳ ಇದು. ಹೀಗೆ ಇಲ್ಲಿ ಹಲವಾರು ದೇವರ ಉತ್ಸವಗಳು ನಡೀತಾನೇ ಇರತ್ತೆ.
ನೋಡಿ ಬಂಧುಗಳೇ, ಇದೇ ವೇಲಾಯುಧನ್ ಮುರುಗನ್ ದೇವಾಲಯಕ್ಕೆ ಹೋಗುವಂಥ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಇಲ್ಲಿ ಮೇಲ್ಗಡೆ ಗುಡ್ಡ ಇದೆ, ಈ ಗುಡ್ಡದ ಮೇಲೆ ಹೋಗಬೇಕು. ಇಲ್ಲಿ ಮೆಟ್ಲು ಸಹಾಯದಿಂದನೂ ಹೋಗ್ಬೋದು. ಇಲ್ಲಿ ರೋಪ್ ವೇ ಮಾಡಿದ್ದಾರೆ, ಹಾಗೆ ಎರಡು ಬೋಗಿಗಳ ರೋಪ್ ಟ್ರೈನನ್ನು ಮಾಡಿದ್ದಾರೆ. ಆದರೆ ಮೇಲೆ ಹೋಗೋದಕ್ಕೆ ಮೇಲೆ ಮೊಬೈಲೆಲ್ಲ ಅಲೋ ಇಲ್ಲ, ಆದ್ದರಿಂದಾಗಿ ನಿಮ್ಗೆ ಇಲ್ಲಿಂದನೇ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ಇದು ಬೆಂಗಳೂರಿನಿಂದ ಸುಮಾರು ನಾನ್ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ತಮಿಳುನಾಡಿಗೆ ಸೇರಿದಂತಹ ಪಳನಿ ಮುರುಗನ್ ದೇವಾಲಯ. ಸಿದ್ಧಪುರುಷರು ನವಪಾಷಾಣಗಳಿಂದ ಮೂರ್ತಿಯನ್ನು ತಯಾರು ಮಾಡಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಪ್ರತಿಷ್ಠಾಪನೆಯಾಗಿ ಸುಮಾರು ಮೂರು ಸಾವಿರ ವರ್ಷಗಳಾಗಿದೆ. ಇದರ ತೀರ್ಥ, ಇದರಿಂದ ಅಭಿಷೇಕ ಮಾಡಿದಂತಹ ತೀರ್ಥ, ಇದರ ಸೇವನೆಯಿಂದ ಎಷ್ಟೋ ಕಾಯಿಲೆಗಳು ಗುಣವಾಗತ್ತೆ ಅಂತ ನಂಬಲಾಗಿದೆ. ಈ ದೇವಸ್ಥಾನಕ್ಕೆ, ಈ ಸ್ಥಳಕ್ಕೆ ಪಾಂಡ್ಯನ್ ರಾಜ ಬಹು ಅದ್ಭುತವಾದಂತಹ ಸುಂದರವಾದ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾನೆ. ಇದು ಪಳನಿಯ ವೇಲಾಯುಧನ್ ಮುರುಗನ್ ದೇವಾಲಯ. ಒಮ್ಮೆ ಭೇಟಿ ಕೊಡಿ, ನೋಡಿ, ಪುನೀತರಾಗಿ. ಸಾವಿರಾರು ಲಕ್ಷಾಂತರ ಜನರು ಬಂದು ಇಲ್ಲಿ ತಮ್ಮ ಹರಕೆಗಳನ್ನು ತೀರಿಸ್ತಾ ಇದ್ದಾರೆ, ಕಷ್ಟಗಳನ್ನು ಪರಿಹಾರವನ್ನು ಮಾಡಿಕೊಳ್ತಾ ಇದ್ದಾರೆ. ನೀವು ಒಮ್ಮೆ ಭೇಟಿ ನೀಡಿ. ಇಂಥ ಹಲವಾರು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಮಗೆ ನಿಮ್ಮ ಸಹಕಾರ ನಮಗೆ ತುಂಬ ಅಗತ್ಯ. ಆದ್ದರಿಂದ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.